Hi hello welcome back my YouTube channel. ನೀವು ನೋಡ್ತಾ ಇದ್ದೀರಾ Jk kanada keerthikumar J. ಇವತ್ತಿನ ವಿಡಿಯೋದಲ್ಲಿ ಅಡಿಕೆ ತೋಟದಲ್ಲಿ ಹಸಿರೆಲೆ ಗೊಬ್ಬರದಿಂದ ಆಗುವ ಉಪಯೋಗ ಮತ್ತು ಹೇಗೆಲ್ಲ ಗೊಬ್ಬರಗಳನ್ನ ತಯಾರಾಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಸ್ಕ್ರಿಪ್ಟ್ ಮಾಡ್ದಂಗೆ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಈ ವಿಡಿಯೋದಲ್ಲಿ ಕೇಳ್ತಾ ಇದ್ದ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ವಿಡಿಯೋ ನೋಡೋಣ. ಇಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇಲ್ಲಿ ನಾನು ನಮ್ಮ ನಮ್ಮದೇ ಆದಂಥ ತೋಟದಲ್ಲಿ ನಾನು ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಈ ಕಳೆದ ವಿಡಿಯೋದಲ್ಲಿ ನೋಡಿರ್ಬೋದು ನಾನು ಯಾವ ರೀತಿ ಬ್ರಷ್ ಕಟರಿಂದ ಯಾವ ರೀತಿ ಕಳೆ ನಿರ್ವಹಣೆ ಮಾಡಿದ್ದೆ, ಅದು ಹೇಗೆಲ್ಲ ಗೊಬ್ಬರ ಆಗಿತ್ತು ಅನ್ನೋದನ್ನ ನಾನು ತೋರಿಸಿದ್ದೆ. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಅದೇ ತೋಟದಲ್ಲಿ ಯಾವ ರೀತಿ ಎಷ್ಟೊಂದು ಕಳೆ ಬಂದಿದೆ, ಇದರಿಂದ ಎಷ್ಟು ಗೊಬ್ಬರ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಒಂದು ಜಾತಿ ಕಳೆಯಲ್ಲ, ಹಲವಾರು ಜಾತಿಗಳ ಕಳೆ ಇದೆ. ಅದರಲ್ಲಿ ಅದ ಅದಾದ ಅವ ಅದೇ ಕಳೆಗಳಿಗೆ ಅವ ಅದೇ ಅದೇ ಆದಂಥ ವಿವಿಧ ಪೋಷಕಾಂಶಗಳು ಈ ಈ ಕಳೆಗಳಿಗೆ ಇರ್ತದೆ. ಏನಕ್ಕೆ ಅಂತಂದರೆ, ಈಗ ಒಬ್ರಿಗಿಂತ ಒಬ್ಬರು ಬಲವಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ. ಅದೇ ರೀತಿ ಒಂದು ಕಳೆಯಿಂದ ಇನ್ನೊಂದು ಕಳೆಗೆ ಹೆಚ್ಚು ಕಮ್ಮಿ ಒಂದು ಕಳೆ ಚೆನ್ನಾಗಿರುತ್ತೆ, ಒಂದು ಕಳೆ ಇನ್ನೂ ಚೆನ್ನಾಗಿರುತ್ತೆ, ಪೌಷ್ಟಿಕಾಂಶಗಳು ಚೆನ್ನಾಗಿರುತ್ತೆ. ಅದರಲ್ಲೂ ನಾವು ಈ ಚಿಕ್ಕದ್ರಲ್ಲಿ ಏನಪ್ಪ ಅಂತಂದರೆ, ಕಳೆ ಬೆಳೆದು ಒಂದು ಒಂದೂವರೆ ಅಡಿ ಕಳೆ ಬೆಳೆಸ್ಬಿಟ್ಟು ಆ ಒಂದೂವರೆ ಅಡಿ ಇರುವಾಗ ನಾವು ಸತ್ತೆನ ಬ್ರಷ್ ಕಟರಲ್ಲಿ ಕಟ್ ಮಾಡಿದ್ರೆ ಅದು ಚೆನ್ನಾಗಿ ಪೋಷಕಾಂಶಗಳು ಚೆನ್ನಾಗಿ ಚೆನ್ನಾಗಿ ಇರುತ್ತೆ. ನಾವು ಅದೇ ಒಂದಡಿ ಎರಡಡಿ ಬಿಟ್ಕೊಂಡು ನಾನು ಇದು ಮಾಡಿದ್ನಲ್ಲ, ಬಳ್ತ ಮೇಲೆ ಕಳೆ ಕಾಂಡ ಬಳ್ತ ಮೇಲೆ ನಾವು ಕ್ಲೀನ್ ಮಾಡೋಕೆ ಹೋದರೆ ಅದು ಅಷ್ಟೊಂದು ರಸಾಂಶ ಸಾರ ಇರೋಲ್ಲ ಗಿಡದಲ್ಲಿ. ಇಲ್ಲಿ ನೋಡ್ತಿದ್ದೀರಾ ಎಷ್ಟು ಕಳೆ ಬಂದಿದೆ ಅಂತ ಅಂದರೆ, ನಾನು ಮಾಡಿ ಒಂದು ತೋಟ ಕ್ಲೀನ್ ಮಾಡಿ ಒಂದು ಹದಿನೈದು ದಿವಸನೂ ಆಗಿಲ್ಲ ಸ್ನೇಹಿತರೆ, ಆಗ ಎಷ್ಟೊಂದು ಸೆತ್ತೆ ಬಂದೈತೆ ನೋಡಿ. ಅದರಲ್ಲೇ ಅದರಲ್ಲೇ ಇದರಲ್ಲೇ ತಿಳ್ಕೊಬೋದು ಈ ಭೂಮಿಗೆ ಅದು ಎಷ್ಟು ತಾಕತ್ತೈತೆ ಅಂತ. ಯಾವ ತೋಟದಲ್ಲಿ ಹೆಚ್ಚೆಚ್ಚು ಕಳೆ ಬರುತ್ತೋ ಅದು ಒಳ್ಳೆ ಸಂಪೂರ್ಣವಾಗಿ ಸಾವಯವ ವ- ಭೂಮಿಯಿಂದ ಭೂಮಿ ಅನ್ಸ್ಕೊಳ್ಳುತ್ತೆ. ಯಾಕೆ ಅಂತಂದರೆ ಯಾ ಕೆಲವು ಒಂದೊಂದು ಹೊಲಗಳಲ್ಲಿ, ತೋಟಗಳಲ್ಲಿ ನೋಡ್ಬೋದು ನೀವು, ಸ್ವಲ್ಪನೇ ಬ ಸ್ವಲ್ಪನೂ ಸೆತ್ತೆನೇ ಬರೋಲ್ಲ, ಸೆತ್ತೆ ಬ ಬರೋದೇ ಇಲ್ಲ. ನಮಗೆ ಎಷ್ಟು ಬೇಕಷ್ಟು ಸೆತ್ತೆ ತುಂಬಾ ಬರುತ್ತೆ. ಇದನ್ನ ಇಲ್ಲೇ ನೀಟಾಗಿ ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ನಾವು ಇದು ಅದೇ ಫಸ್ಟ್ ಮಾಡಿದ್ನಲ್ಲ ಅದೇ ರೀತಿ ಮಲ್ಚಿಂಗ್ ಮಾಡಿಬಿಟ್ರೆ, ಅಂದರೆ ಮಲ್ಚಿಂಗ್ ಅಂದರೆ ಬ್ರಷ್ ಕಟರಲ್ಲಿ ಕಟ್ ಮಾಡಿ ಅದನ್ನು ಮಲ್ಚಿಂಗ್ ಮಾಡಿದ್ರೆ ಅದು ತುಂಬ ಚೆನ್ನಾಗಿ ಒಳ್ಳೆ ಗೊಬ್ಬರ ಆಗುತ್ತೆ. ಯಾಕೆ ಅಂತಂದರೆ ಇದು ಇನ್ನೂ ಬಲ್ತಿಲ್ಲ. ಯಾಕೆ ಅಂತಂದರೆ ಕಾಂಡ ಕಾಂಡ ಬಲ್ತಾಗ ಅದರಲ್ಲಿ ಸಾರ ಅಷ್ಟೊಂದು ಇರಲ್ಲ. ಅದರಲ್ಲಿ ಸಾರ ಬ ತನ್ನ ಸಸ್ ಮರಿಗಳಿಗೆ ಅದನ್ನು ಸಾಯ್ತಾ ಇರುತ್ತೆ. ಇವಾಗ ಬ ಉದಾಹರಣೆಗೆ ಬಾಳೆನೇ ತಗೊಳ್ಳಿ. ಇವಾಗ ಬಾಳೆನ ಒಂದು ಗೊನೆ ಬ ತರ್ಕೊಂಡು ನೀವು ಬಾಳೆ ಗೊನೆನ ತರ್ಕೊಂಡು ಅದನ್ನು ಕಂಬನ ಹಂಗೆ ಬಿಟ್ಟರೆ ಅದ್ರ ಮರಿ ಅದ್ರ ಪಕ್ಕದಲ್ಲಿರೋ ಕಂದುಗಳಿಗೆ, ಅದ್ರ ಮರ್ಗಂದುಗಳಿಗೆ ಅದ್ರ ಅದನ್ನು ಸಾರ ಎಲ್ಲನೂ ಅದು ಕೊಡುತ್ತಲ್ಲ. ಅದೇ ರೀತಿ ಈ ಸೆತ್ತೆನೂ ಅಷ್ಟೇ, ಪ ಬಲ್ತಿರೋ ಅಂಥ ಸಸಿಗಳು ಕಳೆ ಇರುತ್ತಲ್ಲ, ಬಲ್ತಿರೋ ಅಂಥ ಕಳೆಗಳು ಅದರ ಪಕ್ಕದಲ್ಲಿರೋಂಥ ಬೀಜ ಆಗಿರುತ್ತಲ್ಲ, ಅದ್ರ ಅದಕ್ಕೆ ಸಾ ಅದು ಸಾಯ್ತಾ ಇದ್ದಿದಂಗೆ ಇದು ಇದಕ್ಕೆ ಇದು ಕೊಡುತ್ತೆ. ಇಲ್ಲಿ ನೋಡ್ತಿರ್ಬೋದು ಒಂದು ಕಳೆನ, ಇಲ್ಲಿ ನೋಡಿ, ಇಲ್ಲಿ ಸತ್ತೋಗಿದೆ ಇದು. ಇದಕ್ಕೆ ಇದಕ್ಕೆ ಇದು ಇದಕ್ಕೆ ಜೀವ ಇಲ್ಲ. ಇದಕ್ಕೆ ಅದ್ರ ಪಕ್ಕದಲ್ಲಿ ನೋಡಿ ಎಷ್ಟೊಂದು, ಇಲ್ಲಿ ನೋಡಿ, ಇದ್ರ ಮ ಇದರಿಂದ ಈ ಗಿಡದ ಈ ಕ್ಯಾನ್ಸರ್ ಗಿಡದಿಂದ ಈ ಬಿದ್ದು ಬೀಜ ಆಗಿ ಬಂದೈತೆ. ಅದು ನೋಡಿ ಎಷ್ಟು ನೀಟಾಗಿ ಉತ್ಕೃಷ್ಟವಾಗಿ ಹೆಂಗ್ ಬತ್ತೈತೆ ಅಂತ ಇದರಲ್ಲೇ ತಿಳ್ಕೊಬೋದು. ಅದರಿಂದ ನಾನು ಹೇಳ್ತೀನಿ, ಏನು ಹೇಳ್ತೀನಂದ್ರೆ, ದಯವಿಟ್ಟು ಸೆತ್ತನ ಬಳಿಯೋಕ್ಕಿಂತ ಮುಂಚೆ ಬಳಿಯ ಬಳ್ತ ಮೇಲೆ ಕಟ್ ಮಾಡೋದ್ಕಿಂತ ಬಳಿಯೋಕ್ಕಿಂತ ಮು ಅಂದರೆ ಗ ಬಳಿಯೋದ್ಕಿಂತ ಮುಂಚೆ ಬ್ರಷ್ ಕಟರ್ ಮಾಡ್ಕೊಂಡ್ರೆ ತುಂಬ ಅನುಕೂಲವಾಗಿರುತ್ತೆ ಸ್ನೇಹಿತರೆ. ಆಮೇಲೆ ಸಾಕಷ್ಟು ಪೋಷಕಾಂಶಗಳು ಪೌಷ್ಟಿಕಾಂಶಗಳು ಸಿಗುತ್ತೆ ಈಗ ಅಡಿಕೆ ಗಿಡಗಳಿಗೆ. ಇದರಿಂದ ತುಂಬ ಅನುಕೂಲವಾಯ್ತದೆ. ಆಮೇಲೆ ಈ ಆಮೇಲೆ ಹಸಿರೆಲೆ ಗೊಬ್ಬರಗಳು ಅಂತಂದರೆ ಈ ಅಯಂಚ, ಆಮೇಲೆ ಇದು ಯಾವುದಪ್ಪ ಅದು ಸೆಣಬು, ಹುರುಳಿ, ಈ ರೀತಿ ಎಲ್ಲ ತುಂಬಾ ದ್ವಿದಳ ಧಾನ್ಯಗಳು ಇರ್ತವೆ. ಅದನ್ನ ಎರ್ಚ್ಕೊಳ್ಳೋದ್ರಿಂದ ತುಂಬ ಆರೋಗ್ಯವಾಗಿರುತ್ತೆ. ಇಲ್ಲಿ ನೋಡಿ ಎಷ್ಟೊಂದು ಗೊಬ್ಬರ ಅದ ಅಂತ ಅಂದರೆ ಇದೇ ಸಾಕು. ಇದ್ರ ಇವಾಗ ಕರೆಕ್ಟಾಗಿ ಸಣ್ಣದಾಗಿರುತ್ತಲ್ಲ, ಈ ಕಟ್ ಇದು ಮಾಡಿದ್ರೆ ಇನ್ನೊಂದು ಸ್ವಲ್ಪ ಇನ್ನೊಂದು ಅಡಿ ಬಂದು ಬಂದು ಕಟ್ ಮಾಡೋದ್ರಿಂದ ಕಟ್ ಮಾಡಿಬಿಟ್ಟು ಅದು ಬ್ರಷು ಬ್ರಷ್ ಕಟರ್ನಿಂದ ಕಟ್ ಮಾಡಿಬಿಟ್ರೆ ಏನು ಒಳ್ಳೆ ಗೊಬ್ಬರ ನೋಡಿ. ನಾವೇನು ಕೊಡಂಗೇ ಇಲ್ಲ. ಏನು ಕೆಲವ್ರು ಹೇಳ್ತಾರೆ, ಏನು ಅಷ್ಟು ಅಷ್ಟು ಯಾಕ್ರು ಗೊಬ್ಬರ ಹಾಕ್ಸ್ತಿ, ಇಷ್ಟು ಯಾಕ್ರು ಗೊಬ್ಬರ ಹಾಕ್ಸ್ತಿ ಅಂತ. ಇದಕ್ಕಿಂತ ಗೊಬ್ಬರ ಏನು ಬೇಕಾ ನೋಡಿ. ಈಗಲೂ ಈಗಲೂ ಕೆನ್ ಇದು ಮಾಡಿದ್ರೆ ಎಷ್ಟು ಗೊಬ್ಬರ ಇದೆ ಅಂತಂದರೆ ಹೇಳಕ್ ಅಸಾಧ್ಯ, ಅಷ್ಟೊಂದಿದೆ. ಇಲ್ಲಿ ನೋಡಿ, ನಮ್ಮ ಭೂಮಿಲಿ ಬರೀ ಸೆತ್ತೆನೇ ಇದೆ. ಅಂದರೆ ಮಲ್ಚಿಂಗ್ ಮಾಡಿರೋ ಅಂಥದ್ದು, ಅದೇ ಸೆತ್ತೆ ಹೊಡೆಯೋ ಮಿಷಿನಲ್ಲಿ ಕ ಅದೇ ಸೆತ್ತೆ ಹೊಡೆದಿರ್ತೀನಲ್ಲ, ಅದೇ ಬಿದ್ದೈತೆ. ನಾನು ತೋರಿಸ್ತೀನಿ ಬೇಕಾದ್ರೆ ನಿಮಗೆ. ಇಲ್ಲಿ ನೋಡಿ, ಬರೀ ಇದೇನೆ ಕಡ್ಡಿ ಕಸ. ಏನೇ ಒಂದೇ ಒಂದು ಕಡ್ಡಿನೂ ಈಚೆಗೆ ತಂದೆ ನಾನು ಹಾಕಿಲ್ಲ. ಅದಕ್ಕೋಸ್ಕರನೇ ಇಲ್ಲಿ ಕ್ಯಾನ್ಸರ್ ಗಿಡ ಅಷ್ಟೊಂದು ಬಂದಿಲ್ಲ ಇಲ್ಲಿ. ಅದನ್ನ ನಮ್ಗೇನು ಪ್ರಾಬ್ಲಮ್ ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಾ ಸುಬ್ಬಾಬುಲ್ ಗಿಡ ಇದೇ. ನಮ್ಮ ತೋಟದಲ್ಲಿ ಯಥೇಚ್ಛವಾಗಿ ಇದೇ ಕಾಣಿಸ್ತೈತೆ. ಇದನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದನ್ನ ನಮ್ಗೆ ಗೊತ್ತಾಗ್ತಿಲ್ಲ. ಅದು ದಯವಿಟ್ಟು ಯಾರಾದ್ರು ಗೊತ್ತಾಗಿದ್ದು ಇದು ಈ ಥರ ಯಾವ ರೀತಿ ಮಾಡಬೇಕು ಅಂತ ಗೊತ್ತಿದೆ, ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching. ಈ ವಿಡಿಯೋ ಇಷ್ಟ, ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.